ಏಳು ಲಕ್ಷ ರೂಪಾಯಿಂದು ಗಾಂಜಾ ಸೀಸ್ ಆಗಿದೆ. ಹೆಚ್ಚು ಕಡಿಮೆ ಒಂದು ಅರವತ್ತು ಗ್ರಾಮ್ ಕಡಿಮೆ ಹದಿಮೂರು ಕೆ ಜಿ ಗಾಂಜಾ. ಆ, ಮೈಸೂರು, ಮಂಡ್ಯ, ಚಾಮರಾಜನಗರ, ಹಾಸನ ಈ ಕಡೆ ಎಲ್ಲ ಕಡೆ ಇವರು ಇದನ್ನು ಡಿಸ್ಟ್ರಿಬ್ಯೂಟ್ ಮಾಡ್ತಕ್ಕಂಥ ಒಂದು ಜಾಲ ಇದೆ ಇವ್ರದ್ದು. ಒರಿಸ್ಸಾ ರಾಜ್ಯಕ್ಕೆ ತೆರಳಿ ಅಲ್ಲಿಂದ ಗಾಂಜಾವನ್ನು ಪ್ರೊಕ್ಯೂರ್ ಮಾಡ್ಕೊಂಡಿದ್ದಾರೆ. ಡ್ರಗ್ಸಲ್ಲಿ ಮೂರು ರೀತಿ ಇರುತ್ತೆ. ಒಂದು ನ್ಯಾಚುರಲ್ ಆಗಿ ಬೆಳೀತಕ್ಕಂಥದ್ದು, ಇನ್ನೊಂದು ಸಿಂಥೆಟಿಕ್ಕು, ಇನ್ನೊಂದು ಸೆಮಿ ಸಿಂಥೆಟಿಕ್ಕು. ಗಾಂಜಾ ರಿಲೇಟೆಡ್ ನಮ್ಮಲ್ಲಿ ಇದುವರೆಗೂ ಒಂದು ಹತ್ತು ಪ್ರಕರಣ ಆಗಿದೆ ಇಲ್ಲಿವರೆಗೆ. ಇದು ಅತ್ಯಂತ ದೊಡ್ಡ ಪ್ರಕರಣ. ರೆಗ್ಯುಲರಾಗಿ ಅವ್ರಿಗೆ ನಾವು ಅವೇರ್ನೆಸ್ ಮಾಡ್ತಾಯಿದ್ವಿ. ಯಾಕೆ ಅಂತಂದರೆ ಅವ್ರಿಗೆ ತಿಳುವಳಿಕೆ ಕೊಡೋದು ಪ್ರೈಮರಿಲಿ ನಮ್ಮ ಕರ್ತವ್ಯ. ಆಮೇಲೆ ಅವರು ತಪ್ಪು ಮಾಡ್ತು ಅಂತಂದರೆ ಅವ್ರಿಗೆ ಶಿಕ್ಷೆ ಕೊಡೋದು ಸೆಕೆಂಡ್ರಿ ಕರ್ತವ್ಯ.
ಸಕ್ಕರೆ ನಾಡು ಮಂಡ್ಯದಲ್ಲಿ ಇತ್ತೀಚೆಗೆ ಗಾಂಜಾ ಗಮ್ಮತ್ತು ಸಾಕಷ್ಟು ಅವಳಿ ಕೊಡ್ತಾರೆ. ಇನ್ನು ಈ ಒಂದು ಗಾಂಜಾ ಪೆಡ್ಲರ್ಸ್ಗಳನ್ನ ಹೆಡೆಮುರಿ ಕಟ್ಟುವ ನಿಟ್ಟಿನಲ್ಲಿ ಈಗಾಗಲೇ ಅಬಕಾರಿ ಇಲಾಖೆ ಉಪ ಆಯುಕ್ತರಾದಂತಹ ನಾಗಶಯನ ಅವರ ಒಂದು ತಂಡ ಈಗಾಗಲೇ ಯಶಸ್ವಿಯಾಗಿರುವಂಥದ್ದು. ನನ್ನೊಟ್ಟಿಗೆ ಮಾತಾಡಲಿಕ್ಕೆ ಉಪ ಆಯುಕ್ತರಾದ ನಾನು ಅವನ್ನ ಮಾತಾಡಿಸ್ತೇನೆ. ಸರ್, ಮೊದಲನೇದಾಗಿ ಅಭಿನಂದನೆಗಳು ಸರ್. ಎಷ್ಟು ಮೌಲ್ಯದ ಗಾಂಜಾ ಈ ಬಾರಿ ವರ್ಷ?
ಏಳು ಲಕ್ಷ ರೂಪಾಯಿಂದು ಗಾಂಜಾ ಸೀಸ್ ಆಗಿದೆ. ಹೆಚ್ಚು ಕಡಿಮೆ ಒಂದು ಅರವತ್ತು ಗ್ರಾಮ್ ಕಡಿಮೆ ಹದಿಮೂರು ಕೆ ಜಿ ಗಾಂಜಾ, ಹನ್ನೆರಡು ಕೆ ಜಿ ಒಂಬೈನೂರ ನಲವತ್ತು ಗ್ರಾಮು ಗಾಂಜಾವನ್ನು ನಾವು ಇವಾಗ ವಶಪಡಿಸ್ಕೊಂಡಿದ್ದೀವಿ. ನಾವು ಇಲ್ಲಿವರೆಗೆ ಒಂದು ಮೂವತ್ತು ಪ್ರಕರಣ ಮಾಡಿದ್ದೀವಿ ಜಿಲ್ಲೆನಲ್ಲಿ. ಆಲ್ಮೋಸ್ಟ್ ಅಲ್ಲಿ ನಮ್ಮಲ್ಲಿ ಪ್ರತಿ ತಿಂಗಳು ಎರಡರಿಂದ ಮೂರು ಪ್ರಕರಣ ದಾಖಲಾಗ್ತಾ ಇರುತ್ತೆ.
ಎಲ್ಲಿಯವರು ಸರ್ ಈ ಅಕ್ಯೂಸ್ಡ್ಗಳು? ಎಲ್ಲಿಂದ ಗಾಂಜಾ ತಗೊಬರ್ತಾಯಿದ್ರು, ಎಲ್ಲಿಗೆ ಸಪ್ಲೈ ಮಾಡಕ್ಕೆ ಹೊರಟಿದ್ರು ಅಂತ?
ಇವರು ಈ ಅಕ್ಯೂಸ್ಡ್ಗಳಲ್ಲಿ ಒಬ್ಬರು ಚಾಮರಾಜನಗರ ಜಿಲ್ಲೆ ಮೂಲತಃ ಗುಂಡ್ಲುಪೇಟೆಯವರು, ಇನ್ನೊಬ್ಬರು ಮೈಸೂರು ನಗರದ ನಿವಾಸಿಗಳು. ನಮಗೆ ಈಗ ಪ್ರಾಥಮಿಕ ತನಿಖೆಯಿಂದ ತಿಳಿದು ಬಂದಿರೋ ಥರ ಇವರು ಒರಿಸ್ಸಾ ರಾಜ್ಯಕ್ಕೆ ತೆರಳಿ ಅಲ್ಲಿಂದ ಗಾಂಜಾವನ್ನು ಪ್ರೊಕ್ಯೂರ್ ಮಾಡ್ಕೊಂಡಿದ್ದಾರೆ. ಸೊ ಇವರು ಅಲ್ಲಿಂದ ತಗೊಂಬಂದು ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲೇ ತಂದಿದ್ದಾರೆ ಅಂತ ಈಗ ಪ್ರೈ ಪ್ರೈಮರಿ ಇನ್ವೆಸ್ಟಿಗೇಷನಲ್ಲಿ ಹೇಳಿದ್ದಾರೆ ಇವರು. ಅದನ್ನು ಇವರು ಒಂದು ನೆಟ್ವರ್ಕ್ ಮಾಡ್ಕೊಂಡು ಎಲ್ಲ ಕಡೆ ಡಿಸ್ಟ್ರಿಬ್ಯೂಟ್ ಮಾಡೋದು ಇವರು. ಮೈಸೂರು, ಮಂಡ್ಯ, ಚಾಮರಾಜನಗರ, ಹಾಸನ ಈ ಕಡೆ ಎಲ್ಲ ಕಡೆ ಇವರು ಇದನ್ನು ಡಿಸ್ಟ್ರಿಬ್ಯೂಟ್ ಮಾಡ್ತಕ್ಕಂಥ ಒಂದು ಜಾಲ ಇದೆ ಇವ್ರದ್ದು.
ಗಾಂಜಾ, ಈ ಎಮ್ ಡಿ ಎಮ್ ಎ, ಈ ಸಿಂಥೆಟಿಕ್ ಡ್ರಗ್ ಇವೆಲ್ಲ ಕೂಡ ಇತ್ತೀಚೆಗೆ ಈ ಒಂದು ಹಾವಳಿ ಜಾಸ್ತಿ ಆಗ್ತಾ ಇದೆ ಅಂತ ಅನ್ನಿಸ್ತಲ್ವ ಸರ್? ಈ ಪೆಡ್ಲರ್ಸ್ಗಳು ಎಲ್ಲ ಕಡೆನೂ ಇದ್ದಾರೆ. ಮ ಸ್ಪೆಷಲಿ ಮಂಡ್ಯದಲ್ಲಿ ಕಾಲೇಜು ಅಲ್ಲಿ ಇಲ್ಲಿ ಸ್ಥಳಗಳೆಲ್ಲ ಜಾಸ್ತಿ ಪೆಡಲ್ ಆಗ್ತಾ ಇದೆ.
ಹೌದು, ಇತ್ತೀಚೆಗೆ ಏನು ಅಂತಂತಂದರೆ ನೋಡಿ, ಈ ಡ್ರಗ್ಸಲ್ಲಿ ಮೂರು ರೀತಿ ಇರುತ್ತೆ. ಒಂದು ನ್ಯಾಚುರಲ್ ಆಗಿ ಬೆಳೀತಕ್ಕಂಥದ್ದು, ಇನ್ನೊಂದು ಸಿಂಥೆಟಿಕ್ಕು, ಇನ್ನೊಂದು ಸೆಮಿ ಸಿಂಥೆಟಿಕ್ಕು. ನ್ಯಾಚುರಲ್ ಡ್ರಗ್ನ ಪ್ರೋಸೆಸ್ ಮಾಡಿ ಏನು ಬರುತ್ತಲ್ಲ ಅದು ಸೆಮಿ ಸಿಂಥೆಟಿಕ್ಕು. ನ್ಯಾಚುರಲ್ ಆಗಂತಂದರೆ ನೈಸರ್ಗಿಕವಾಗಿ ಸಿಗ್ತಕ್ಕಂಥದ್ದು, ganja is a natural drug. Semi synthetic ಗಾಂಜಾದಿಂದ ಏನು ಬರುತ್ತಲ್ಲ ಹೆರಾಯಿನ್ ಇರ್ಬೋದು, ಅದೆಲ್ಲ ಸೆಮಿ ಸಿಂಥೆಟಿಕ್ಕು. ಈ ಸಿಂಥೆಟಿಕ್ ಅಂತಂದರೆ ಪ್ಯೂರ್ಲಿ ರಾಸಾಯನಿಕ ವಸ್ತುಗಳನ್ನ ಬಳಸಿ ಮಾಡ್ತಕ್ಕಂಥದ್ದು, ಇದು ಸಿಂಥೆಟಿಕ್ ಡ್ರಗ್ಗು. ಇದು ಎಲ್ಲ ಮೂರೂ ಕಾಂಬಿನೇಷನ್ನು ನಮಗೆ ಮಾರ್ಕೆಟಲ್ಲಿ ಲಭ್ಯ ಇದೆ. ಇದನ್ನು ಇತ್ತೀಚೆಗೆ ಯುವಜನತೆ ಭಾಳ ಅಗಾಧ ಪ್ರಮಾಣದಲ್ಲಿ ಯೂಸ್ ಮಾಡ್ತಾ ಇದ್ದಾರೆ. ಇದಕ್ಕೆ ಪ್ರೈಮರಿ ಕಾರಣ ಏನು ಅಂತಂತಂದರೆ ಪೀರ್ ಪ್ರೆಷರು, ಅವರಲ್ಲಿ ಸಹಪಾಠಿಗಳ ಒತ್ತಡ ಇರ್ಬೋದು, ಅಥವಾ ಹೊಸದಾಗಿ ಏನನ್ನೋ ನಾನು ಒಂದು ಸಲ ಟ್ರೈ ಮಾಡ್ತೀನಿ, ಅನ್ವೇಷಣೆ ಮಾಡ್ತೀನಿ ಅಂತ ಹೋಗಿ ಬಲಿಯಾಗಂಥವ್ರು ಜಾಸ್ತಿ. ಅವರಿಗೆ ಒತ್ತಡದ ಜೀವನ ಆಗಿದೆ. ಹಾಗಾಗಿ ಅವರು ಒತ್ತಡದಿಂದ ಮುಕ್ತಿಯಾಗೋದಕ್ಕೆ ಸಹಜವಾದ ಒಂದು ಪ್ರಕ್ರಿಯೆಯಿಂದ ಹೊರಗಡೆ ಬಂದು ಈ ಥರ ಅಸಹಜ ಪ್ರಕ್ರಿಯೆಯಲ್ಲಿ ತೊಡಗಿಕೊಂಡು ಭವಿಷ್ಯ ಹಾಳು ಮಾಡ್ಕೋತಾ ಇದ್ದಾರೆ ಅಂತ ನನಗನ್ಸುತ್ತೆ.
ಸರ್, ಈಗ ಈ ಅಕ್ಯೂಸ್ಡ್ಗಳಿದಾರಲ್ಲ ಸರ್, ಹಿಂದೆ ಸಾಕಷ್ಟು ಪ್ರಕರಣಗಳಿದ್ದಾರೆ ಅಂತ ಹೇಳ್ತಾರೆ ಪ್ರೆಸ್ ಮೀಟಲ್ಲಿ. ಎಷ್ಟು ಪ್ರಕರಣಗಳಿದೆ ಸರ್ ಇವ್ರ ಮೇಲೆ?
ಇವ್ರ ಮೇಲೆ ಒಬ್ಬರ ಮೇಲೆ ಮೂರು ಪ್ರಕರಣ ಇದೆ, ಇನ್ನೊಬ್ಬರ ಮೇಲೆ ಎರಡು ಪ್ರಕರಣ ಇದೆ ಅಂತ ಈಗ ನಮ್ಗೆ ಅವರು ಹೇಳಿದ್ದಾರೆ. ಬಟ್ ನಾವು ಡೀಟೇಲಾಗಿ ನೋಡಬೇಕು. ಯಾಕೆ ಅಂತಂದರೆ ಅಪರಾಧಿಗಳು ಏನು ಹೇಳ್ತಾರಲ್ಲ ಅದನ್ನು ಫೇಸ್ ಆಫ್ it ನಾವು ನಂಬೋಕ್ಕಾಗಲ್ಲ. ನಾವು ನಮ್ಮದೇ ಆದಂಥ ಒಂದು ಸೋರ್ಸು ಮತ್ತು ವ್ಯವಸ್ಥಿತ ವಿಧಾನದ ಮುಖಾಂತರ ಅದನ್ನೆಲ್ಲ ನಾವು ತೆಗೆದಾಗ ನಮಗೆ ನಿಖರವಾಗಿ ಎಷ್ಟು ಪ್ರಕರಣ ಇದೆ ಅಂತ ಗೊತ್ತಾಗುತ್ತೆ.
ಎಲ್ಲಿ ಅಂದರೆ ನೀವು ಹೇಳ್ದಾಗೆ ನ್ಯಾಚುರಲ್ ಆಗಿ ಬೆಳೆಯುವಂಥ ಗಾಂಜಾ ಯಾಕೆ ಒರಿಸ್ಸಾಯಿಂದನೇ ಜಾಸ್ತಿ ಇಂಪೋರ್ಟ್ ಮಾಡ್ತಾರೆ?
ನೋಡಿ, ಏನು ಅಂತಂತಂದರೆ ಇದಕ್ಕೆ ಪ್ರೈಮರಿಲಿ ಹಿಲ್ಲಿ ಟೆರೈನು, ಆಮೇಲೆ ಸ್ವಲ್ಪ ಲಾ ಎನ್ಫೋರ್ಸ್ಮೆಂಟು ಸ್ವಲ್ಪ ಅಷ್ಟು ಕಟ್ಟುನಿಟ್ಟಾಗಿಲ್ಲ ಅಂತಂದರೆ ಅಂಥ ಪ್ರದೇಶನ ಇವರು ಚೂಸ್ ಮಾಡ್ಕೋತಾರೆ. ಸೊ ನಮ್ಮ ಕರ್ನಾಟಕದಲ್ಲಿ ಭಾಳ ಕಟ್ಟುನಿಟ್ಟಾಗಿ ಕಾನೂನು ಮತ್ತು ಸುವ್ಯವಸ್ಥೆ ಇದೆ, ಅಪರಾಧ ಡಿಟೆಕ್ಷನ್ ಆಗುತ್ತೆ. ಪ್ರೈಮರ್ಲಿ ಪೊಲೀಸ್ ಅವರು, ಅವ್ರಿಗೆ ಪೂರಕವಾಗಿ ನಾವು ಅಬಕಾರಿ ಇಲಾಖೆಯವರು, ಆಮೇಲೆ ನಾರ್ಕೋಟಿಕ್ಸ್ ಕಂಟ್ರೋಲ್ ಬ್ಯೂರೋದವರು, ಎಲ್ಲ ವಿವಿಧ ಏಜೆನ್ಸಿಯವರು ಸಕ್ರಿಯವಾಗಿ ನಾವು ಮಾಡ್ತಾ ಇದ್ದೀವಿ. ಹಾಗಾಗಿ ಇಲ್ಲಿ ಆ ಮಟ್ಟಿಗೆ ಅಗಾಧವಾಗಿ ಬೆಳೆಯೋಕ್ಕಾಗಲ್ಲ. ಆಮೇಲೆ ಇಲ್ಲಿ ಅಷ್ಟೊಂದು ಹಿಲ್ಲಿ ಟೆರೈನು ಇಲ್ಲ. ಅಲ್ಲಿ ಒರಿಸ್ಸಾದಲ್ಲಿ ಈ ಥರದ್ದು ಟೆರೈನ್ ಜಾಸ್ತಿ ಇರೋದ್ರಿಂದ ಅಲ್ಲಿ ಬೆಳೆದು ಪ್ರೋಸೆಸ್ ಮಾಡಿ ಇದನ್ನು ಬೇರೆ ಕಡೆಗೆ ಅವರು ಸಾಗಾಟ ಮಾಡ್ತಾ ಇದ್ದಾರೆ.
ಈ ನಾಲ್ಕು ತಿಂಗಳಲ್ಲಿ ಎಷ್ಟು ಪ್ರಕರಣಗಳನ್ನ ಭೇದಿಸಿದ್ದೀರಾ ಸರ್ ಈ ಒಂದು ಗಾಂಜಾ ಅಥವಾ ಡ್ರಗ್ ರಿಲೇಟೆಡ್?
ಗಾಂಜಾ ರಿಲೇಟೆಡ್ ನಮ್ಮಲ್ಲಿ ಇದುವರೆಗೂ ಒಂದು ಹತ್ತು ಪ್ರಕರಣ ಆಗಿದೆ ಇಲ್ಲಿವರೆಗೆ. ಇದು ಅತ್ಯಂತ ದೊಡ್ಡ ಪ್ರಕರಣ. ನಾಲ್ಕು ತಿಂಗಳಲ್ಲಿ ಒಂದು ಹತ್ತು ಪ್ರಕರಣ ಆಗಿದೆ ನಮ್ಮದು. ಆಮೇಲೆ ನಾವು ಡ್ರಗ್ ಅವೇರ್ನೆಸ್ ಕ್ಯಾಂಪು ರೆಗ್ಯುಲರಾಗಿ ಮಾಡ್ತಾಯಿದ್ದೀವಿ. ಎಲ್ಲ ಸ್ಕೂಲು, ಕಾಲೇಜು ತುಂಬ ದೊಡ್ಡ ಮಟ್ಟದಲ್ಲಿ ಮಾಡ್ತಾಯಿದ್ದೀವಿ. ಒಂದೂವರೆ ಸಾವಿರ ಜನ ಮಕ್ಕಳುಗಳನ್ನ ಸೇರಿಸಿ ಒಂದು ಕಾಲೇಜ್ ಕ್ಯಾಂಪಸಲ್ಲಿ ಅವ್ರ ಜೊತೆ ಒಂದು ಹಾಫ್ ಡೇ ಸ್ಪೆಂಡ್ ಮಾಡಿ ನಾವು ಅಭಿಯೋಜನಾ ಇಲಾಖೆ, ಆರೋಗ್ಯ ಇಲಾಖೆಯವರೆಲ್ಲ ಸೇರಿ ರೆಗ್ಯುಲರಾಗಿ ಅವ್ರಿಗೆ ನಾವು ಅವೇರ್ನೆಸ್ ಮಾಡ್ತಾಯಿದ್ವಿ. ಯಾಕೆ ಅಂತಂದರೆ ಅವ್ರಿಗೆ ತಿಳುವಳಿಕೆ ಕೊಡೋದು ಪ್ರೈಮರಿಲಿ ನಮ್ಮ ಕರ್ತವ್ಯ. ಆಮೇಲೆ ಅವರು ತಪ್ಪು ಮಾಡ್ತು ಅಂತಂದರೆ ಅವ್ರಿಗೆ ಶಿಕ್ಷೆ ಕೊಡೋದು ಸೆಕೆಂಡ್ರಿ ಕರ್ತವ್ಯ.
ಸರ್, ನಾವು ಅಲ್ಲಲ್ಲಿ ಕೇಳ್ತಾನೆ ಇರ್ತೀವಿ, ಇಷ್ಟು ಪ್ರಮಾಣದ ಗಾಂಜಾ, ಇಷ್ಟು ಲಕ್ಷ ಮೌಲ್ಯ ಪ್ರಮಾಣದ ಗಾಂಜಾ ಸಿಕ್ತು ಅಂತ. ಯುವಕರು ಅಷ್ಟೊಂದು ಹೆಚ್ಚಾಗಿ ಕನ್ಸಂಪ್ಷನ್ ಮಾಡ್ತಾ ಇದಾರೆ ಅಲ್ವಾ ಸರ್ ಇವತ್ತಿನ ದಿನಗಳಲ್ಲಿ?
ಹೌದು, ಇದು ನಮಗೆ ಸಿಗ್ತಾ ಇದೆ ಅಂತಂದರೆ ಯುವಕರೇ ಅಂತ ಹೇಳೋಕ್ಕಾಗಲ್ಲ, ಎಲ್ಲ ವಯೋಮಾನದವರು ಮಾಡ್ತಾರೆ. ಬಟ್ ಯುವ ಜನತೆ ಇತ್ತೀಚೆಗೆ ಅದಕ್ಕೆ ಬಲಿಯಾಗ್ತಾ ಇರೋದು ಭಾಳ ವಿಷಾದನೀಯವಾದ ಒಂದು ಸಂಗತಿ.
ಯುವಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತಾರೆ ಸರ್? ಈ ಗಾಂಜಾ ಡ್ರಗ್ ಇದರಿಂದ ಹೋದಂಥವ್ರು ಏನು ಆಗ್ಬೋ ಏನು ಆಗ್ತಾರೆ ಮತ್ತು ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ನೋಡಿ, ಖಂಡಿತ ಯಾವುದೇ ಒಂದು ಈ ಮಾದಕ ಪದಾರ್ಥದ ಚಟಕ್ಕೆ ಬಿದ್ದರೆ ಅದು ಪ್ರೈಮರಿಲಿ ನಮ್ಮ ದೇಹವನ್ನು ಹಾಳು ಮಾಡುತ್ತೆ, ಜೊತೆಗೆ ನಮ್ಮ ಮನಸ್ಸನ್ನು ಹಾಳು ಮಾಡುತ್ತೆ. So drug, what is drug ಅಂತಂದರೆ, drug is a substance which changes the structure of the body as well as the brain. ಬ ಮಾನಸಿಕವಾಗೂ ಅವ್ರಿಗೆ ತೊಂದರೆ ಆಗುತ್ತೆ, ದೈಹಿಕವಾಗೂ ತೊಂದರೆ ಆಗುತ್ತೆ. ಸೊ ಹಾಗಾಗಿ ಇದರಿಂದ ಸಿಗ್ತಕ್ಕಂಥ ತಾತ್ಕಾಲಿಕ ಉಪಶಮನ ಏನಿದೆ ಅದರ ಮೇಲೆ ಕಾನ್ಸಂಟ್ರೇಟ್ ಮಾಡ್ಕೊಂಡು ನಾವು ನಮ್ಮ ಪರ್ಮನೆಂಟ್ ಆದಂಥ ಒಂದು ಏನು ಭವಿಷ್ಯ ಒಂದು ಏನಿದೆ, ಜೀವನ ಏನಿದೆ, ಅದನ್ನು ಹಾಳು ಮಾಡ್ಕೋಬಾರ್ದು ಯುವಜನತೆ. ದಯಮಾಡಿ ನಿಮಗೆ ಯಾವುದೇ ರೀತಿ ಈ ಥರ ಮಾಹಿತಿ ಬಂದರೂ ನಮ್ಮ ಅಬಕಾರಿ ಇಲಾಖೆ, ಪೊಲೀಸ್ ಇಲಾಖೆಗೆ ಮಾಹಿತಿ ಕೊಡಿ. ನಿಮಗೆ ನಾವು ಆ ಕ್ಲಚಸ್ಸಿಂದ ಹೊರಗಡೆ ಬರೋದಕ್ಕೆ ನಾವು ಸಹಾಯ ಮಾಡ್ತೀವಿ. ಆಮೇಲೆ ಇದರಲ್ಲಿ ನೀವು ದಯವಿ ದಯವಿಟ್ಟು ಸೇ ನೋ ಟು ಡ್ರಗ್ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ.
ಮುಂದಿನ ದಿನಗಳಲ್ಲಿ ಇನ್ನಷ್ಟು ಕಠಿಣ ಕ್ರಮಗಳನ್ನ ವಹಿಸುವಂಥ ಕೆಲಸ ಆಗುತ್ತೆ ಸರ್ ಮಂಡ್ಯ ಜಿಲ್ಲೆಯಲ್ಲಿ?
ಖಂಡಿತ. ಇದು ನಾವು ಆಲ್ರೆಡಿ ನಮ್ಮಲ್ಲಿ ತಂಡ ಸಕ್ರಿಯವಾಗಿದೆ. ನಮ್ಮಲ್ಲಿ ಮಂಡ್ಯ ಜಿಲ್ಲೆನ ನಾವು ಎಕ್ಸೈಸ್ ಇಲಾಖೆ ದೃಷ್ಟಿಯಿಂದ ಆರು ಸ್ಟೇಷನ್ನು, ಎರಡು ಡಿ ಎಸ್ ಪಿಗಳಿದ್ದಾರೆ. ಜೊತೆಗೆ ನಮ್ಮದು ಒಂದು ಸ್ಟ್ರೈಕಿಂಗ್ ಫೋರ್ಸ್ ಇದೆ, ಡಿ ಸಿ ಸ್ಕ್ವಾಡ್ ಅಂತ. ಎಲ್ಲರೂ ನಾವು ಸಂಘಟನಾತ್ಮಕವಾಗಿ ಒಂದು ಒಗ್ಗಟ್ಟಾಗಿ ಒಂದು ತಂಡದ ರೂಪದಲ್ಲಿ ಕೆಲಸ ಮಾಡಿ ಈ ಏನು ಮಾದಕ ವಸ್ತುಗಳ ಒಂದು ಜಾಲ ಏನಿದೆ ಇದನ್ನು ಭೇದಿಸೋದಕ್ಕೆ ನಾವು ಖಂಡಿತ ಪಣ ತೊಟ್ಟಿದ್ದೀವಿ. ಆ ದಿಕ್ಕಿನಲ್ಲಿ ನಾವು ಮುಂದುವರಿತೀವಿ.
ಸೊ ಇವಿಷ್ಟು ಆ, ಮಂಡ್ಯ ಜಿಲ್ಲೆಯ ಅ- ಅಬಕಾರಿ ಉಪ ಆಯುಕ್ತರಾದಂತಹ ಮಾತಾಗಿರುವಂಥದ್ದು. ಅಂತಂದರೆ ಮಂಡ್ಯದಲ್ಲಿ ನಡೀತಿರುವಂತಹ ಡ್ರಗ್ ಅಥವಾ ಗಾಂಜಾ ಏನಿದೆ ಸಂಪೂರ್ಣವಾಗಿ ನಿಷ್ಕ್ರಿಯಗೊಳಿಸುವಲ್ಲಿ ನಾವು ಹಂಡ್ರೆಡ್ ಪರ್ಸೆಂಟ್ ನಾವು ಎಫರ್ಟ್ ಹಾಕ್ತೀವಿ. ಯಾವುದೇ ಕಾರಣಕ್ಕೂ ಈ ರೀತಿಯಾದಂಥ ಪ್ರಕರಣಗಳು ಮುನ್ ಮುನ್ನೆಲೆಗೆ ಬರಲಿಕ್ಕೆ ನಾವು ಬಿಡೋದಿಲ್ಲ. ಎಲ್ಲ ಆರೋಪಿಗಳಿಗೂ ಕೂಡ ನಾವು ತಕ್ಕ ಶಿಕ್ಷೆಯನ್ನು ಕೊಡಿಸೇ ಕೊಡಿಸ್ತೀವಿ ಅನ್ನೋದು ಅವರ ಇವರ ಮಾತಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ನಂದೀಶ್ ಜೊತೆ ಚಂದನ್ ಬಲರಾಮ್, ಇಂಡಿಯನ್ ಟಿವಿ, ಮೈಸೂರು.